ಕ್ರಿಸ್ಮಸ್ ಮತ್ತು ಹೊಸ ವರ್ಷದ ಸಂಭ್ರಮಾಚರಣೆ ಕಾರವಾರದ ರವೀಂದ್ರನಾಥ್ ಠಾಗೋರ್ ಕಡಲ ತೀರದ ಮಯೂರ ವರ್ಮ ವೇದಿಕೆಯಲ್ಲಿ ಜನವರಿ ಮೂರರಂದು ಸಂಜೆ ಆರು ಗಂಟೆಗೆ ನಡೆಯಲಿದೆ ಎಂದು ಫಾದರ್ ಜಾನ್ ವಿನ್ಸಲ್ ತಿಳಿಸಿದರು.
ಕಾರವಾರದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಅಂದು ಪ್ರೇಮ ಟಿಎಂಆರ್ ಭಾಷಣಕಾರರಾಗಿ ಪಾಲ್ಗೊಳ್ಳುವರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾರವಾರ ಧರ್ಮ ಪ್ರಾಂತ್ಯದ ಧರ್ಮಾಧ್ಯಕ್ಷ ಡೂಮಿಂಗ್ ಡಯಾಸ್ ವಹಿಸುವರು. ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸಾಂಪ್ರದಾಯಿಕ ಹಾಗೂ ವಿನೂತನ ಕ್ರಿಸ್ಮಸ್ ಸಂಗೀತ, ನೃತ್ಯ ರೂಪಕ, ಗೀತೆಗಳ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ. ಶಾಂತ ಪರಿಸರದಲ್ಲಿ ಜನಿಸಿದ ಯೇಸುಕ್ರಿಸ್ತರು ದೇವರೊಂದಿಗೆ ಮಾನವೀಯತೆಯನ್ನ ಸಮನ್ವಯಗೊಳಿಸಲು ಶಾಂತಿಯ ರಾಜಕುಮಾರನಾಗಿ ಬಂದವರು ಎಂದು ವಿವರಿಸಿದರು.
ಯೇಸು ಕ್ರಿಸ್ತರು ದೇವಾದಿ ದೇವರು, ರಾಜಾದಿ ರಾಜರು, ಮಾನವನಾಗಿ ಮಾನವನ ವಿಮೋಚನೆಗಾಗಿ ಬಂದಂತಹ ಒಂದು ಸುಸಂದರ್ಭ ಹಾಗೂ ಸುದೀರ್ಘವಾದ ಒಂದು ಹಬ್ಬ ಕ್ರೈಸ್ತ ಹಬ್ಬ. ಈ ಕ್ರಿಸ್ಮಸ್ ಪ್ರಪಂಚದ ಎಲ್ಲ ಕಡೆ ಹರಡಲು, ಎಲ್ಲ ಕಡೆ ಆಚರಿಸಲ್ಪಟ್ಟರೂ ಸಹ ನಮ್ಮ ಮಧ್ಯದಲ್ಲಿ ವಿಶೇಷವಾಗಿ ಕರಾವಳಿ ಜನರಲ್ಲಿ ಇದು ಮನೆ ಮಾತಾಗಿರುವಂತಹ ಹಬ್ಬ ಕ್ರಿಸ್ಮಸ್. ಕ್ರಿಸ್ತರ ಜನನ, ಕ್ರಿಸ್ತರ ಜೀವನ, ಬೋಧನೆ, ಮರಣ ಹಾಗೂ ಪುನರುಜ್ಜೀವನ ಇವೆಲ್ಲವೂ ಕ್ರಿಸ್ಮಸ್ ಹಬ್ಬದ ವಿವಿಧ ಮಜಲುಗಳು. ನಾವು ಕಾರವಾರದ ಕ್ರೈಸ್ತರು ಹತ್ತು ಹಲವಾರು ವರ್ಷಗಳಿಂದ ಈ ಕ್ರಿಸ್ಮಸ್ ಹಬ್ಬವನ್ನ ಕಾರ ಕಾರವಾರದ ಆ, ರವಿ ರವೀಂದ್ರ ರವೀಂದ್ರನಾಥ್ ಟ್ಯಾಗೋರ್ ಅವರ ಬೀಚ್ ಮಧ್ಯದಲ್ಲಿ ಇರುವಂತಹ ಮಯೂರ ವೇದಿಕೆಯಲ್ಲಿ ಕ್ರಿಸ್ಮಸ್ ಹಬ್ಬವನ್ನ, ಕ್ರಿಸ್ಮಸ್ ಹಬ್ಬದ ಸುಸಂದೇಶವನ್ನ ಕಾರ್ಯಕ್ರಮಗಳ ಮೂಲಕ ಹರಡುತ್ತಾ ಬಂದಿದ್ದೇವೆ. ಹಬ್ಬ, ಆ ಕ್ರಿಸ್ಮಸ್ ಹಬ್ಬದ ಸಂದೇಶಗಳನ್ನ ನಮ್ಮ ನವ ತರುಣ ಯುವ ಧರ್ಮಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ, ಅವರ ಮಾರ್ಗದರ್ಶನದಲ್ಲಿ ನಾವು ಅದು ನಾವು ಮಾಡಲು ಬಂದಿದ್ದೇವೆ. ಈ ಬಾರಿ ಕ್ರಿಸ್ಮಸ್ ಹಬ್ಬದ ಈ ಸಡಗರಗಳು, ಸಂಭ್ರಮಗಳನ್ನು ನಾವು ಜನವರಿ ಮೂರನೆಯ ತಾರೀಕು ಸಂಜೆ ಆರು ಗಂಟೆಗೆ, ಎರಡು ಸಾವಿರದ ಇಪ್ಪತ್ತೈದು ಜನವರಿ ಮೂರು ಎರಡು ಸಾವಿರದ ಸಂಜೆ ಆರು ಗಂಟೆಗೆ ಮಯೂರ ವೇದಿಕೆಯಲ್ಲಿ ವಿಜೃಂಭಣೆಯಿಂದ ಕಾರ್ಯಕ್ರಮಗಳ ಗೋಷ್ಠಿಯನ್ನ, ಕಾರ್ಯಕ್ರಮಗಳ ಗೊಂಚಲನ್ನ ನಿಮಗೆ ಸಮರ್ಪಿಸುತ್ತಿದ್ದೇವೆ. ನೀವು ವಿಶೇಷವಾಗಿ ಪತ್ರಕರ್ತ ಮಿತ್ರರು ಹಾಗೂ ಮಾಧ್ಯಮದ ಗೆಳೆಯರು ನಮ್ಮ ಕಾರ್ಯಕ್ರಮಗಳನ್ನ ತಾವು ನಮ್ಮ ಮಹಾ ಜನತೆಗೆ, ಅಂದರೆ ಕಾರವಾರದ ಜನತೆಗೆ ತಲುಪಿಸಬೇಕೆಂದು ಸಹ ನಾವು ಕೋರುತ್ತೇವೆ.
ना अर्जंट आसा.
ಜನವರಿ ಮೂರು ಎರಡು ಸಾವಿರದ ಇಪ್ಪತ್ತೈದು ವಿಶೇಷವಾದ ಕಾರ್ಯಕ್ರಮಗಳು ಏನು?
आतां स्टार्ट जालें. आनी धा धा मिनटां
ಆ ದಿನ ನಮ್ಮನ್ನು ಉದ್ದೇಶಿಸಿ, ನಮ್ಮನ್ನು ಹುರಿದುಂಬಿಸಲು ನಮ್ಮ ಜೊತೆಗೆ ನಮ್ಮ ನೆಲದ, ನಮ್ಮ ಕನ್ನಡದ ಕಟ್ಟಾಳುವಾಗಿರುವಂತಹ ಶ್ರೀಮತಿ ಪ್ರೇಮ ಅವರು ಬರ್ತಾ ಇದ್ದಾರೆ.
मातसो आं कितें म्हणल्यार बी एस एन एल.
ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನ ಅವರು ನಮ್ಮೊಡನೆ ಹಂಚಿಕೊಳ್ಳಲು ಬರ್ತಾ ಇದ್ದಾರೆ. ಶ್ರೀಮತಿ ಪ್ರೇಮ ನಮ್ಮ ಕನ್ನಡದ ಹೆಸರು, ನಮ್ಮ.
ಜೊತೆಗೆ ಬಂದು ಕ್ರಿಸ್ಮಸ್ ಹಬ್ಬದ ಸಂದೇಶವನ್ನ ಜನರಿಗೆ ಮತ್ತು ಇತರರಿಗೆ ಹಂಚಲು ಹೊರಟಿರುವುದು ನಮಗೆ ಹೆಮ್ಮೆಯ ವಿಷಯ. ಅವರೊಂದಿಗೆ ನಮ್ಮ ಪೂಜ್ಯ ಧರ್ಮಾಧ್ಯಕ್ಷರಾದ ಡಾಕ್ಟರ್ ಡೊಮಿಂಗ್ ಡಯಾಸ್ ರವರು, ಅವರ ಅಧ್ಯಕ್ಷತೆಯಲ್ಲಿ ಹಾಗೂ ಉಪಸ್ಥಿತಿಯಲ್ಲಿ ಎಲ್ಲ ಕಾರ್ಯಕ್ರಮಗಳು ನಡೆಯುತ್ತವೆ. ಅವರು ಸಹ ಈ ಸಂದರ್ಭದಲ್ಲಿ ನಮ್ಮನ್ನು ಉದ್ದೇಶಿಸಿ ಕ್ರಿಸ್ಮಸ್ ಹಾಗೂ ಹೊಸ ವರ್ಷದ ಸಂದೇಶಗಳನ್ನು ಕೊಡಲಿದ್ದಾರೆ. ಮತ್ತೆ ನಮ್ಮ ಊರಿನ ಪ್ರತಿಷ್ಠಿತ ಶಾಲೆಗಳ ಪ್ರತಿಭಾನ್ವಿತ ವಿದ್ಯಾರ್ಥಿಗಳ ಆ, ಸ- ಗುಂಪುಗಳು ಹಲವಾರು ನಾಟಕ.
Father Stewart Fernandes, Father Steven D'Souza, Sister Alphonsa, Father Wilson D'Souza, Leo Louis, George Fernandes, Samson D'Souza, Wilson Fernandes, James Fernandes ಹಾಜರಿದ್ದರು. Canara plus news, Karwar.